ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ಲೆವೆಲಲ್ಲಿ ರೆಡಿಯಾಗಿದ್ದೀನಿ. ನಿನ್ನೆ ನನ್ನ ಫ್ರೆಂಡು ನಮ್ಮ ಮನೆ ಪಕ್ಕದಲ್ಲಿದ್ದಾರೆ, ಅವಳು ಅವ್ರ ಅಕ್ಕಂದು ಮದುವೆ ಆಯಿತು, ಅವ್ರ ಅಕ್ಕನ ಮಗಳದ್ದು ಮದುವೆ ಆಯಿತು. ನನಗೆ ಕಾರ್ಡ್ ಕೊಟ್ಟಿಲ್ಲ, ನನ್ನ ಹೊಟ್ಟೆ ಉರ್ಸಿದ್ಲು. ಈಗ ರೆಡಿಯಾಗಿದ್ದೀನಿ, ಅವಳು ಬರೋವರೆಗೂ ಕಾಯ್ಕೊಂಡಿದ್ದೀನಿ. ಕಿಟಕಿಯಲ್ಲಿ ನೋಡ್ತಾ ಇದ್ದೀನಿ ಅವಳು ಯಾವಾಗ ಬರ್ತಾಳೋ ಬರಲ್ವೋ ಅಂತ. ಅವಳು ಆಚೆ ಬಂದಮೇಲೆ ಅವಳ ಮುಂದೆ ಹಿಂಗೆ ನಡ್ಕೊಂಡೋಗಿ ಹಿಂಗೆ ಹೋಗ್ತೀನಿ. ಅವಳು ಹೊಟ್ಟೆ ಉರ್ಕೊಂಡು ಹಂಗೆ ಧಗ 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 ಅಂತ ಹೊಟ್ಟೆಯಲ್ಲಿ ಉರಿಬೇಕು, ಹಂಗೆ ಮಾಡ್ತೀನಿ. ಯಾರು ಇವಳು ಕಾರ್ಡ್ ಕೊಟ್ಟಿದ್ದು ಏನು ಅಂತ ಯೋಚನೆ ಮಾಡಿ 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 ಅಲ್ಲೇ ಹೋಗ್ಬಿಡ್ಬೇಕು. ಇವಳು ಅಕ್ಕನ ಮಗಳದ್ದು ಮದುವೆ ಕಾರ್ಡೇ ಕೊಟ್ಟಿಲ್ಲ ನನಗೆ.